ಓಂ ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಭಾಗವತದ 10ನೆಯ ಸ್ಕಂಧದ ಕೊನೆಯ ಭಾಗದಲ್ಲಿ, ಏಕಾದಶ ಸ್ಕಂಧದ ಆರಂಭದ ಭಾಗದಲ್ಲಿ ಭಗವಂತನ ಉಪದೇಶಗಳು ತುಂಬ ಬರ್ತದೆ. ತಾನು ಕೃಷ್ಣ ಪರಂಧಾಮಕ್ಕೆ ಹೋಗಬೇಕು ಅಂತ ಭಾವಿಸಿ ಯದುಕುಲವನ್ನು ಸಂಹಾರ ಮಾಡಬೇಕು ಅಂತ ನಿಶ್ಚಯಿಸಿ ಕೊನೆಗೆ ತಾನು ಒಂದು ಕಡೆ ಹೋಗಿ ಕೂತ್ಕೊಳ್ತಾನೆ. ಉದ್ಧವ ಅಲ್ಲಿಗೆ ಬರ್ತಾನೆ. ಉದ್ಧವನಿಗೆ ಬಿಟ್ಟು ಹೋಗ್ಲಿಕ್ಕೆ ಮನಸ್ಸಿಲ್ಲ ದೇವರನ್ನು. ಎಲ್ಲರೂ ಹೋಗ್ತಾರೆ, ನಾನು ಹೋಗುವುದಿಲ್ಲ ಅಂತ ಪರಿಪರಿಯಾಗಿ ಬೇಡಿಕೊಳ್ತಾನೆ. ಅಂತ ಹೇಳ್ತಾನೆ, ನನಗೇನು ಬೇಡ, ನೀನು ಉಂಡದ್ರಲ್ಲಿ ಒಂದು ಪಾಲು ಬಿಟ್ಟದ್ದು, ನೀನು ಉಂಡು ಹೆಚ್ಚಾಗಿ ಬಿಟ್ಟದ್ದು ಒಂದು ತುತ್ತು ನನಗೆ ಸಾಕು. ನೀನೇನಾದರೂ ಮಾಲೆ ಹಾಕೊಳ್ತೀನಿ ಅಂತಾದ್ರೆ ನಾಳೆ ಅದನ್ನು ಬಿಸಾಡ್ತೀಯಲ್ವ, ಅದು ನನಗೆ ಸಾಕು. ಅಥವಾ ನೀನು ಮೈಗೆ ಏನಾದರೂ ಗಂಧ ಹಚ್ಚಿಕೊಂಡ್ರೆ ಅದು ಬೇಡ ಅಂತ ನೀನು ತೆಗೆದು ಬದಿಗಿಟ್ಟರೆ ಅದು ನನಗೆ ಸಾಕು. ನಾನು ಉಚ್ಚಿಷ್ಟವನ್ನು ಉಪಯೋಗಿಸಿಕೊಂಡಿರ್ತೇನೆ, ನಿನ್ನ ಉಚ್ಚಿಷ್ಟ ಆದರೂ ನನಗೆ ತೊಂದರೆ ಇಲ್ಲ. ಉಚ್ಚಿಷ್ಟ ಎನ್ನುವುದಕ್ಕೆ ಎಂಜಲು ಅಂತ ಅರ್ಥ, ಉಪಯೋಗಿಸಿ ಬಿಟ್ಟದ್ದು ಅಂತ ಅರ್ಥ. ಅವ ಹೇಳ್ತಾನೆ, ತ್ವಯೋಪಭುಕ್ತ ಸರ್ಗಂಧ ವಾಸೋಲಂಕಾರ ಚರ್ಚಿತಾ ಉಚ್ಚಿಷ್ಟ ಭೋಜನೋ ದಾಸಾ ತವ ಮಾಯಾಂ ಜಯೇಮಹಿ. ಇದರಲ್ಲಿ ಕೊನೆಯ ಶಬ್ದ ತುಂಬ ಅದ್ಭುತವಾಗಿದೆ. ನಾನು ನಿನ್ನೊಟ್ಟಿಗೆ ಇರ್ತೇನೆ, ಎಂಜಲು ತಿಂದುಕೊಂಡಿರ್ತೇನೆ, ನೀನು ಹಾಕಿದ್ದನ್ನು ತಿಂದುಕೊಂಡಿರ್ತೇನೆ ಎನ್ನುವುದು ದೊಡ್ಡ ವಿಷಯ ಅಲ್ಲ. ನಾನು ದಾಸ್ಯವನ್ನು ಮಾಡಿ ತವ ಮಾಯಾಂ ಜಯೇಮಹಿ. ಉದ್ದೇಶ ಏನು? ನನ್ನ ಅಭೀಪ್ಸಿತವಾದ ಕರ್ಮ ಯಾವುದು ಅಂತ ಕೇಳಿದ್ರೆ, ಭಗವಂತ ನಿನ್ನ ಮಾಯೆಯನ್ನು ಜಯಿಸುವಂಥದ್ದು, ನಿನ್ನ ಬಂಧಪಾಶದಿಂದ ಮುಕ್ತನಾಗಲಿಕ್ಕೆ ಬೇಕಾಗುವ ಪ್ರಯತ್ನ ಮಾಡುವಂಥದ್ದು ಅಂತ ಹೀಗೆ ದೇವರ ಹತ್ರ ನಿವೇದಿಸಿಕೊಳ್ತಾನೆ. ಅವ ತುಂಬ ಆತ್ಮೀಯನಾದ್ದರಿಂದ ಅವನನ್ನು ದೇವರು ಉಳಿಸ್ತಾನೆ. ನೀನು ಯದುಗಳೊಟ್ಟಿಗೆ ಸಂಹಾರ ಆಗುವುದು ಬೇಡ, ನೀನು ಇರು ಅಂತ ಉಳಿಸ್ತಾನೆ, ಅವನು ಬದರಿಕಾಶ್ರಮಕ್ಕೆ ಕಳಿಸ್ತಾನೆ. ಆ ಉದ್ಧವನಿಗೆ ಮಾಡಿದ ಉಪದೇಶದಲ್ಲಿ ಮಧ್ಯದಲ್ಲಿ ಬರುವಂಥದ್ದು ಅವಧೂತ ಯದುವಿಗೆ ಉಪದೇಶ ಮಾಡಿದಂಥದ್ದು. ಅನೇಕ ದೃಷ್ಟಾಂತಗಳನ್ನು ಕೊಡ್ತಾನೆ. 24 ಗುರುಗಳನ್ನು ಅವಧೂತ ಅಲ್ಲಿ ಹೇಳ್ತಾನೆ. ಸಂತಿಮೇ ಬಹವೋ ರಾಜನ್ ಗುರವೋ ರಾಜನ್ ಬಹವ ಬುದ್ಧಿಪಾಶ್ರಿತಾ ಅಂತ ಲೋಕವನ್ನೆಲ್ಲ ನೋಡಿ ಕಲ್ತಿದ್ದೇನೆ ಅಂತ. ನಮ್ಮಲ್ಲಿ ಅಧ್ಯಯನ ಅನ್ನುವಂಥದ್ದು ಅನೇಕ ಮುಖದಲ್ಲಿರ್ತದೆ. ಗ್ರಂಥವನ್ನು ಗುರುಮುಖೇನವಾಗಿ ಅಧ್ಯಯನ ಮಾಡುವುದು ಒಂದಾದರೆ, ಲೋಕದ ವೀಕ್ಷಣೆಯಿಂದ ನಾವು ಕಲಿಯುವಂಥದ್ದು ಅನೇಕ ಇರ್ತದೆ. ಅದು ಗುರುಗಳು ನಿರ್ದೇಶ ಮಾಡಿದರೆ ಸಾಕು, ಮತ್ತು ನಾವೇ ಲೋಕವನ್ನು ನೋಡಿಕೊಂಡು ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ತೀರ್ಮಾನ ಮಾಡಿಕೊಳ್ಳಿಕ್ಕಾಗ್ತದೆ. ಈ ದೃಷ್ಟಿಯಿಂದ ಅವಧೂತ ಒಬ್ಬ ಅನೇಕ ಗುರುಗಳನ್ನು ಸಂಪರ್ಕಿಸಿ ತಾನೇ ಗುರುಗಳನ್ನು ಹುಡುಕಿಕೊಂಡು ಎಲ್ಲರನ್ನು ಗುರುಗಳನ್ನು ಸ್ವೀಕಾರ ಮಾಡಿಕೊಂಡು ಅವರಿಂದ ಒಂದೊಂದು ಒಳ್ಳೆಯ ಗುಣಗಳನ್ನು ಕಲಿತಿದ್ದಾನೆ.
ಅವ ಪಟ್ಟಿ ಕೊಡ್ತಾನೆ, ಎಷ್ಟು ಜನ ಗುರುಗಳಿದ್ದಾರೆ ಅಂತ. ಆ ಪಟ್ಟಿ ನೋಡಿದರೆ ಒಬ್ಬರೂ ವೇದಾಧ್ಯಯನ ಸಂಪನ್ನರಾದ ಕುಳಿತುಕೊಂಡು ಪ್ರವಚನ ಮಾಡುವಂಥ ಒಬ್ಬರು ಕಾಣುವುದಿಲ್ಲ. ಅದರಲ್ಲಿ ಲೋಕದಲ್ಲಿರುವ ಎಲ್ಲ ಪಶು ಪಕ್ಷಿಗಳು ಕಾಣ್ತದೆ, ಅಜ್ಞಾನಿಗಳು ಅಂತ ನಾವು ಯಾರನ್ನು ಹೇಳ್ತಾರೆ ಅವರೆಲ್ಲ ಕಾಣ್ತಾರೆ. ತೊಟ್ಲಲ್ಲಿರುವ ಮಗು ಕಾಣ್ತದೆ, ಒಬ್ಬ ಬಾಣವನ್ನು ತಯಾರು ಮಾಡುವಂಥ ಬೇಡ ಕಾಣ್ತಾನೆ, ಒಂದು ಪಾರಿವಾಳ ಕಾಣ್ತದೆ, ಒಂದು ಸಣ್ಣ ಪಕ್ಷಿ ಕಾಣ್ತದೆ. ಹೀಗೆ ಅವರನ್ನೆಲ್ಲ ಗುರುಗಳು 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 ಅಂತ ಹೇಳಿ ಉಪಾಸನೆ ಮಾಡ್ತಾನೆ. ಕೇವಲ ಉಪಾಸನೆ ಮಾಡುವುದಲ್ಲ, ಪೂಜೆ ಮಾಡುವುದಲ್ಲ, ಅವುಗಳ ಜೀವನದಲ್ಲಿ ಅವುಗಳು ಯಾವುದನ್ನು ಅನುಷ್ಠಾನ ಮಾಡಿದ್ದಾವೆ, ಯಾವುದನ್ನು ಹೇಗೆ ಬದುಕುತ್ತಾವೆ, ಆ ವ್ಯವಸ್ಥೆಯನ್ನು ನೋಡಿಕೊಂಡು ಅದರಿಂದ ತಾನು ಕಲಿತಿದ್ದಾನೆ ಒಳ್ಳೆಯ ಗುಣಗಳನ್ನು. ಸರ್ವತಃ ಸಾರಮ ಆದಧ್ಯಾತು ಪುಷ್ಪೇಭ್ಯೈವ ಷಟ್ಪಥಃ ಅಂತ ಮನುಷ್ಯನಾದವ ತಾನು ಉದ್ಧಾರ ಆಗಬೇಕಾದರೆ, ತಾನು ಬೌದ್ಧಿಕವಾಗಿ ಮತ್ತಷ್ಟು ವಿಕಸನಗೊಳ್ಳಬೇಕಾದರೆ ಎಲ್ಲ ಕಡೆಗಳಿಂದ ಒಳ್ಳೆಯದನ್ನು ಸ್ವೀಕಾರ ಮಾಡಿಕೊಳ್ಳಬೇಕು, ಕೆಟ್ಟದ್ದನ್ನು ಎಲ್ಲವನ್ನು ಬಿಡಬೇಕು. ಈ ದೃಷ್ಟಿಯಿಂದ ಆತ ಮತ್ತೆ ಮತ್ತೆ ಮೇಲೆ ಎತ್ತರಕ್ಕೆ ಏರ್ತಾನೆ. ಆ ಅವಧೂತನನ್ನು ಯದು ಒಂದು ಪ್ರಶ್ನೆ ಕೇಳ್ತಾನೆ, ನಿಮ್ಮನ್ನು ನೋಡುವಾಗ ಏನು ತಲೆ ಬಿಸಿ ಇಲ್ಲ ಅಂತ ಕಾಣ್ತದೆ, ನಿರಾಳವಾಗಿದ್ದೀರಿ, ಆರಾಮದಲ್ಲಿ ಇದ್ದೀರಿ, ಯಾವತ್ತೂ ನಗನಗುತ್ತಾ ಇರ್ತೀರಿ, ಅದಕ್ಕೇನು ಕಾರಣ? ಅದಕ್ಕಾತ ಹೇಳ್ತಾನೆ, ನಾನು ಯಾವುದನ್ನು ಹಚ್ಚಿಕೊಂಡಿಲ್ಲ ಅಂತ. ಯಾವುದನ್ನಾದರೂ ಹಚ್ಚಿಕೊಂಡಿದ್ದರೆ ಅದರ ತೊಂದರೆಗಳು ತಾಪತ್ರಯಗಳು ನಮ್ಮ ಮೇಲೆ ಬಂದು ನಾವು ಅದಕ್ಕೆ ವಶರಾಗಿ ನಮ್ಮ ಮುಖದಲ್ಲೂ ಅದು ಕಾಣಿಸ್ತದೆ. ಮುಖ ನೋಡಿದ್ರೆ ಗೊತ್ತಾಗ್ತದೆ ಏನೋ ತೊಂದರೆಯಲ್ಲಿದ್ದಾನೆ, ಏನೋ ದುಃಖ ಉಂಟು ಅಂತ. ಅಥವಾ ಮುಖ ನೋಡಿದ್ರೆ ಗೊತ್ತಾಗ್ತದೆ ಏನೋ ಇವನಿಗೆ ಲಾಭ ಆಗಿದೆ, ಸಂತೋಷದಲ್ಲಿದ್ದಾನೆ ಅಂತ. ಹಾಗಾಗಿ ದುಃಖ ಸಂತೋಷಾದಿ ಎಲ್ಲ ಭಾವಗಳು ಒಳಗೆ ಮನಸ್ಸು ಏನು ಹೇಳ್ತದೆ ಅದನ್ನು ನೋಡಿಕೊಂಡು ಪ್ರತಿಫಲನವಾಗಿ ಕನ್ನಡಿ ಹಾಗೆ ಕಾಣಿಸ್ತದೆ ಮುಖದಲ್ಲಿ. ಆ ದೃಷ್ಟಿಯಿಂದ ಆತ ಹೇಳ್ತಾನೆ, ನಾನು ಲೋಕವನ್ನು ನೋಡಿಕೊಂಡಿದ್ದೇನೆ ಅಂತ. ತುಂಬ ಜನ ಗುರುಗಳಿದ್ದಾರೆ, ಒಂದು ಗುರುಗಳ ಪರಿಚಯವನ್ನು ಆತ ಮಾಡಿಕೊಳ್ತಾನೆ. ಅವನು ಹೇಳ್ತಾನೆ, ಪರಿಗ್ರಹೋ ಹಿ ದುಃಖಾಯ ಯದ್ಯತ್ ಪ್ರಿಯತಮಂ ನೃಣಾಂ ಅನಂತಂ ಸುಖಮಾಪ್ನೋತಿ ತದ್ವಿದ್ವಾನ್ ಯಸ್ತು ಅಕಿಂಚನಃ. ಲೋಕದಲ್ಲಿ ದುಃಖಕ್ಕೆ ಕಾರಣ ಯಾವುದು ಅಂತಂದರೆ ಏನೂ ಇಲ್ಲ, ಭಾರಿ ದುಃಖ ಅಂತ ನಾವು ಎಣಿಸ್ತೇವೆ. ಆತ ಹೇಳ್ತಾನೆ, ಏನೂ ಇಲ್ಲದಿದ್ದರೆ ದುಃಖ ಅಲ್ಲ, ಸುಖ. ಏನಾದರೂ ನಾವು ತಗೊಂಡ್ರೆ ದುಃಖ ಆರಂಭ ಆಯಿತು. ಹಾಗಾಗಿ ಲೋಕದಲ್ಲಿ ಪರಮಸುಖಿ ಯಾರು ಅಂತ ಕೇಳಿದ್ರೆ ಏನೂ ಇಲ್ಲದ ಬಡವ ಇದ್ದಾನಲ್ಲ ಪರಮಸುಖಿ. ಯಾಕೆಂತಂದರೆ ಅವನಿಗೆ ಒಂದೇ ದುಃಖ, ಏನೂ ಇಲ್ಲವಲ್ಲ ಅಂತ ಒಂದು ದುಃಖ ಮಾತ್ರ. ಏನಾದರೂ ಇದ್ದವನಿಗೆ ಅದರ ಬೆನ್ನ ಹಿಂದೆ ಒಂದಷ್ಟು ದುಃಖಗಳು ಬರ್ತಾ ಇರ್ತವೆ, ಅದನ್ನು ಅನುಬಂಧಿಸಿಕೊಂಡು ಅಂತ ಅದಕ್ಕೊಂದು ಒಳ್ಳೆಯ ದೃಷ್ಟಾಂತ ಕೊಡ್ತಾನೆ. ಈ ಪ್ರಮೇಯವನ್ನು ನೇರವಾಗಿ ಒಂದು ಸಿದ್ಧವಾದ ವಿಷಯವನ್ನು ಹೇಳಿಬಿಟ್ರೆ ಯಾವ ಅರ್ಥವೂ ನೇರವಾಗಿ ಆಗುವುದಿಲ್ಲ. ಅದಕ್ಕೋಸ್ಕರ ಒಂದು ಸಣ್ಣ ದೃಷ್ಟಾಂತ ಕೊಡ್ತಾನೆ. ಸಾಮಿಷಂ ಕುರರಂ ಜಗ್ಗುನು ಬಲಿನಃ ಯೇ ನಿರಾಮಿಷಾಃ ತದಾಮಿಷಂ ಪರಿತ್ಯಜ್ಯ ಸಸುಖಂ ಸಮವಿಂದತ. ಒಂದು ಒಳ್ಳೆಯ ಉದಾಹರಣೆ. ಒಂದು ಹಕ್ಕಿ ಇತ್ತಂತೆ, ಅದು ಆಕಾಶದಲ್ಲಿ ಹಾರಾಡ್ತಾ ಇತ್ತು. ಅದರ ಹಿಂದೆ ಏನು ದೊಡ್ಡ ದೊಡ್ಡ ಹದ್ದುಗಳೆಲ್ಲ ಸಾಲುಗಟ್ಟಿ ಬರ್ತಾ ಇದ್ದಾವೆ ಆ ಹಕ್ಕಿಯ ಹಿಂದೆ, ಅದರ ಮೇಲೆ ಆಕ್ರಮಣ ಮಾಡಬೇಕು ಅಂತ. ಅದಕ್ಕೆ ಗೊತ್ತಾಗಲಿಲ್ಲ, ನಮ್ಮ ಮೇಲೆ ಯಾಕೆ ದೊಡ್ಡ ದೊಡ್ಡ ಪಕ್ಷಿಗಳು ಆಕ್ರಮಣ ಮಾಡಬೇಕು ಅಂತ ಬರ್ತಾ ಇದ್ದಾವೆ, ಸುಮ್ಮನೆ ಬಿಡ್ಬೋದಲ್ಲ, ನಾನು ಸಣ್ಣ ಹಕ್ಕಿ ಅಂತ. ಕುರರ ಅಂದ್ರೆ ಸಣ್ಣ ಪಕ್ಷಿ ಅದು.
ಎಷ್ಟು ದೂರ ಓಡಿದರೂ ಈ ಹದ್ದುಗಳು, ಉಳಿದ ದೊಡ್ಡ ಪಕ್ಷಿಗಳು ಅವುಗಳನ್ನು ಬಿಡುವುದಿಲ್ಲ. ಕೊನೆಗೆ ಅದು ಆಲೋಚನೆ ಮಾಡುದು, ಏನು ಅಂತ ಗೊತ್ತಾಗಲಿಲ್ಲ. ಓ, ನನ್ನ ಬಾಯಲ್ಲಿ ಮಾಂಸದ ತುಂಡುಂಟು, ಅದನ್ನು ಕೆಳಗೆ ಹಾಕಿ ನೋಡುವ ಅಂತ ಅದನ್ನು ಕೆಳಗೆ ಹಾಕಿದಂತೆ. ಎಲ್ಲ ಮಾಂಸ ತುಂಡಿನ ಹತ್ರ ಹೋಗಿ ಅಲ್ಲಿ ಗುದ್ದಾಡ್ಲಿಕ್ಕೆ ಶುರು ಮಾಡಿದ್ವು. ಈ ಹಕ್ಕಿ ತಾನು ಎಲ್ಲಿಗೂ ಹೋಗಿ ಒಂದು ಕಡೆ ಕೂತ್ಕೊಂಡು ಅದಕ್ಕೆ ಜ್ಞಾನೋದಯ ಅಂತ ಹೇಳ್ತದೆ, ನನ್ನ ಬಾಯಿಯಲ್ಲಿದ್ದ ಮಾಂಸದ ತುಂಡನ್ನು ಆಸೆ ಪಟ್ಟು ನನ್ನ ಹಿಂದೆ ಒಂದಿಷ್ಟು ಜನ ಬರ್ತಾ ಇದ್ದದ್ದು, ಹಕ್ಕಿಗಳು ಬರ್ತಾ ಇದ್ದದ್ದು ಹೊರತು ನನ್ನನ್ನು ನೋಡಿ ಬರ್ತಾ ಇದ್ದದ್ದಲ್ಲ. ಹಾಗಾಗಿ ಅದನ್ನು ಯಾವಾಗ ನಾನು ಕೊಕ್ಕಿನಿಂದ ಕೆಳಗೆ ಹಾಕಿದೆ, ಅದು ಬೇಕಾದವರೆಲ್ಲ ಅದರ ಹಿಂದೆ ಹೋದರು. ನಾನು ಯಾರಿಗೂ ಬೇಡ, ಹಾಗಾಗಿ ನನ್ನ ಹಿಂದೆ ಯಾರೂ ಬರಲಿಲ್ಲ ಅಂತ. ಹಾಗಾಗಿ ಯಾವುದಕ್ಕೆ ಜನ ಸೋಲ್ತಾರೆ, ಯಾವುದನ್ನು ಹಿಂಬಾಲಿಸ್ತಾರೆ ಅಂತಂದರೆ ಅವರಿಗೇನು ಬೇಕೋ ಅದನ್ನು ಹಿಂಬಾಲಿಸ್ತಾರೆ. ಹಾಗಾಗಿ ನಮ್ಮಲ್ಲಿ ಆ ವಸ್ತು ಇದ್ದರೆ ನಮ್ಮ ಹಿಂದೆ ಬರ್ತಾರೆ, ನಾವು ಆ ವಸ್ತುವನ್ನು ಬಿಟ್ಟು ಬಿಟ್ಟೆವು ಅಂತಾದರೆ ನಮ್ಮನ್ನು ಯಾರು ಹಿಂಸೆ ಮಾಡುವುದಿಲ್ಲ ಅಂತ. ತುಂಬ ಹಣ ಸಂಪಾದನೆ ಮಾಡಿದರೆ ಯಾರ್ಯಾರೋ ಫೋನ್ ಮಾಡಿ ಕೇಳ್ತಾರಂತ, ನಮಗಿಷ್ಟು ಕೊಡು, ಪಾಲು ಕೊಡು ಅಂತ. ಹಣ ಇಲ್ಲದವರಿಗೆ ಅವರು ಫೋನ್ ಮಾಡೋದೇ ಇಲ್ಲ. ಹಾಗಾಗಿ ಹಣ ಇದ್ದವರಿಗೆ ನಿತ್ಯ ಚಿಂತೆ, ಇವತ್ತು ಯಾರು ಫೋನ್ ಬರ್ತದೆ ಅಂತ. ಒಂದು ಸಣ್ಣ ಉದಾಹರಣೆ, ಸಾಮಾನ್ಯವಾದ ಒಂದು ಕಥೆ. ಒಬ್ಬ ಬಡವನು ಶ್ರೀಮಂತನು ಹೇಗೆ ಬದುಕುತ್ತಾನೆ ಅಂತ. ಒಬ್ಬ ಶ್ರೀಮಂತ ಇದ್ದ, ದೊಡ್ಡ ಬಂಗಲೆ ಕಟ್ಟಿದ್ದಾನೆ, ಅದರಲ್ಲಿ ವಾಸ ಮಾಡ್ತಾ ಇದ್ದಾನೆ. ಅದೇ ಬಂಗಲೆಯ ಪಕ್ಕದಲ್ಲಿ ತುಂಬ ವರ್ಷದಿಂದ ಒಂದು ಜಾಗದಲ್ಲಿ ಒಬ್ಬ ಬಡವ ಇದ್ದಾನೆ. ಇವ ಮತ್ತೆ ಬಂದದ್ದು ಶ್ರೀಮಂತ, ಜಾಗ ಖರೀದಿ ಮಾಡಿ ಮನೆ ಕಟ್ಟಿದ್ದ. ಬಡವ ಎಷ್ಟೋ ವರ್ಷದಿಂದ ಆ ಜಾಗದಲ್ಲಿದ್ದಾನೆ. ಅವನಲ್ಲಿ ಏನೂ ಇಲ್ಲ, ಆದ್ರಿಂದ ಒಂದು ಸಣ್ಣ ಗುಡಿಸಲು ಮಾತ್ರ ಉಂಟು. ನಿತ್ಯ ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡ್ತಾನೆ, ಸಂಪಾದನೆ ಮಾಡ್ತಾನೆ. ಅವತ್ತು ಸಂಪಾದನೆ ಮಾಡಿದ್ದು ಅವತ್ತೇ ಖಾಲಿ ಮಾಡೋದು, ನಾಳೆಗೆ ಮತ್ತೆ ಬೇರೆ ಸಂಪಾದನೆ ಮಾಡಬೇಕು. ಆ ರೀತಿಯ ಬದುಕನ್ನು ಬದುಕುವ ಬಡವ. ಹಾಗೆ ಮಾಡಿ 100-200 ರೂಪಾಯಿ ಸಂಪಾದನೆ ಮಾಡ್ತಾನೆ ಅಂತ ಎಣಿಸುವ. ರಾತ್ರಿ ಬಂದು ಊಟ ಮಾಡಿದ ಮೇಲೆ ಒಂದು ಸಣ್ಣ ತಂಬೂರಿಯನ್ನು, ಏಕತಾರಿಯನ್ನು ಹಿಡ್ಕೊಂಡು ಹಾಡು ಹಾಡ್ತಾ ಸುಖದಲ್ಲಿದ್ದಾನೆ. ತುಂಬ ಸಂತೋಷದಲ್ಲಿ ಹಾಡು ಹಾಡ್ತಾನೆ. ಆ ಹಾಡು ಹಾಡ್ತಾ ಅದೇ ಗುಂಗಿನಲ್ಲಿ ಕಣ್ಣು ತೂಕಡಿಸಿ ಮತ್ತೆ ಅದಕ್ಕೆ ಹೊರಗೆ ಗೋಡೆಗೆ ಹೊರಗೆ ನಿದ್ದೆ ಹೋಗ್ತಾನೆ. ಈ ಶ್ರೀಮಂತನಿಗೆ ನಿದ್ದೆ ಬರೋದಿಲ್ಲ ರಾತ್ರಿ. ಅದು ನೋಡ್ತಾ ಇದ್ದಾನೆ, ಎಷ್ಟು ಸುಖದಲ್ಲಿ ನಿದ್ರಿಸ್ತಾನೆ, ಎಷ್ಟು ಸುಖದಲ್ಲಿ ನಿದ್ರಿಸ್ತಾನೆ. ಅವನ ಹೆಂಡತಿ ಹೇಳ್ತಾಳೆ, ನೋಡಿ ನಮಗಿಷ್ಟು ದೇವರು ಕೊಟ್ಟಿದ್ದಾನೆ, ನಿದ್ದೆ ಬರುವುದಿಲ್ಲ ರಾತ್ರಿ. ಅವನ ನಿದ್ದೆ ಹಾಳು ಮಾಡಬೇಕಾ ಕೇಳ್ತಾನೆ ಶ್ರೀಮಂತ. ನನಗೆ ನಿದ್ದೆ ಬರೆಸ್ಕೊಳ್ಳಿಕ್ಕೆ ಆಗುವುದಿಲ್ಲ, ಆದರೆ ನಾನು ಅವನ ನಿದ್ದೆಯನ್ನು ಹಾಳು ಮಾಡಿ ಅನ್ಬೇಕಾದ್ರೆ ನೋಡು ಅಂತ. ಏನು ಮಾಡ್ತೀಯ ಅಂತ. ಏನೂ ಇಲ್ಲ, ಅವನಿಗೇನು ಅಪಾಯ ಮಾಡುವುದಿಲ್ಲ, ನೋಡು ಅಂತ. ನಾಳೆ ಬೆಳಿಗ್ಗೆ ಹೋಗಿ ಒಂದು ಪೆಟ್ಟಿಗೆಯಲ್ಲಿ ತುಂಬ ಚಿನ್ನವನ್ನು, ಒಂದಷ್ಟು ಹಣವನ್ನು ಹಾಕಿ, ನನಗೆ ನಿನ್ನ ಮೇಲೆ ತುಂಬ ಸಂತೋಷ ಆಗಿದೆ, ಇದನ್ನು ಇಟ್ಟುಕೋ, ಇದು ನಿನಗೆ ಅಂತ ಹೋಗಿ ಬಡವನಿಗೆ ಕೊಟ್ಟು ಬರ್ತಾನೆ. ಅವತ್ತು ರಾತ್ರಿ ಬಡವನ ಏಕತಾರಿ ಶಬ್ದ ಮಾಡುವುದಿಲ್ಲ, ಅವನು ಊಟ ಮಾಡುವುದಿಲ್ಲ, ನಿದ್ದೆ ಬರುವುದಿಲ್ಲ ರಾತ್ರಿ ಇಡೀ. ಯಾಕೆ ಅಂತಂದರೆ ಈ ಸಂಪತ್ತು ಸಿಕ್ಕಿದಲ್ವ, ಇದನ್ನು ಏನು ಮಾಡೋದು, ಎಲ್ಲಿ ಇಡುವುದು, ಯಾರಾದರೂ ಕದ್ದುಕೊಂಡು ಹೋದರೆ ಅದನ್ನು ಮತ್ತೇನು ಮಾಡೋದು, ಅದನ್ನು ಹೇಗೆ ಖರ್ಚು ಮಾಡೋದು, ಯಾವುದು ತಗೊಳ್ಳೋದು. ಇದೇ ಗಂಡ ಹೆಂಡತಿ ಇಬ್ಬರೂ ರಾತ್ರಿ ಇಡೀ ಮಾತಾಡಿಕೊಂಡು ಜಗಳ ಮಾಡಿಕೊಂಡು, ನನಗೆ ಕೊಟ್ಟದ್ದು ನಿನಗೆ ಕೊಟ್ಟದ್ದು ಅಂತ ಅವರಿಬ್ಬರು ಜಗಳ ಮಾಡಿಕೊಂಡು ರಾತ್ರಿ ಇಡೀ ನಿದ್ದೆ ಮಾಡುವುದಿಲ್ಲ. ಹೀಗೆ ನಮ್ಮ ನಿದ್ದೆ ಹಾಳಾಗಬೇಕು ಅಂತಂದರೆ ನಾವು ಯಾವುದಕ್ಕಾದರೂ ಒಂದಕ್ಕೆ ದಾಸರಾದರೆ ಮುಗಿಯಿತು ಅಂತ. ಅದಕ್ಕೋಸ್ಕರ ಅವ ಹೇಳ್ತಾನೆ ಅವಧೂತ, ನಿಷ್ಕಿಂಚನತ್ವ, ಬಡತನ ಎನ್ನುವಂಥದ್ದು ಸುಖವಾಗಿರಲಿಕ್ಕೆ ಕಾರಣ ಸಿರಿವಂತಿಕೆ ಅಲ್ಲ. ಹಾಗಾಗಿ ನಮ್ಮಲ್ಲಿ ಇದ್ದದ್ದನ್ನು ನಾವು ಕಳಕೊಂಡ್ರೆ ನಾವು ಸುಖವಾಗುತ್ತೇವೆ. ಒಂದಷ್ಟು ಇದ್ದರೆ ಅದರ ಬಗ್ಗೆ ನಿರಂತರ ಚಿಂತೆ ಇರ್ತದೆ, ಕಳ್ಳರನ್ನು ಕಾಯುವ ಕೆಲಸ ಆಗ್ತದೆ. ಆ ದೃಷ್ಟಿಯಿಂದ ತದಾಮಿಷಂ ಪರಿತ್ಯಜ್ಯ ಸಸುಖಂ ಸಮವಿಂದತ ಅಂತ ಪಕ್ಷಿ ಹೇಗೆ ಮಾಂಸದ ತುಂಡನ್ನು ಕೊಕ್ಕಿನಿಂದ ಕೆಳಗೆ ಹಾಕಿ ತಾನು ಸುಖವಾಯಿತು, ಅದೇ ರೀತಿಯಲ್ಲಿ ಯೋಗಿಯಾದವ ಸಂಸಾರವನ್ನು ಬೇಕಷ್ಟು ಪಾಲಿಸಿ ಆಮೇಲೆ ವೈರಾಗ್ಯವಂತಾಗಬೇಕು, ಬಿಟ್ಟು ಹೊರಬರಬೇಕು. ಇಲ್ಲದಿದ್ದರೆ ಸಂಸಾರದಲ್ಲಿರುವ ನಿರಂತರ ತಾಪತ್ರಯಗಳು ನಮ್ಮನ್ನು ಬಾಧಿಸ್ತಾ ಇರ್ತವೆ. ಹಾಗಾಗಿ ನಮೇ ಮಾನಾಪಮಾನೌಸ್ತಃ ನಚಿಂತ ಗೇಹಪುತ್ರಿಣಾಂ ಆತ್ಮಕ್ರೀಡ ಆತ್ಮರತಿ ವಿಚರಾಮೀಹ ಬಾಲವತ್. ನಾನು ಸಣ್ಣ ಮಗುವಿನ ಹಾಗೆ ಎಲ್ಲವನ್ನು ಬಿಟ್ಟು ಆತ್ಮಕ್ರೀಡ ಆತ್ಮರತಿ, ಒಳಗಿನಿಂದಲೇ ಎಲ್ಲ ಸಂತೋಷ ಅನುಭವಿಸ್ತೇನೆ. ಕಣ್ಣು ಮುಚ್ಚಿದರೆ ದೊಡ್ಡ ಲೋಕ ಕಾಣ್ತದೆ, ಕಣ್ಣು ತೆರೆದರೆ ಕಾಣುವ ಲೋಕ ಎಷ್ಟು ದೊಡ್ಡದೋ ಅದಕ್ಕಿಂತ ದೊಡ್ಡ ಲೋಕ ಕಣ್ಣು ಮುಚ್ಚಿದ್ರೆ ಕಾಣ್ತದೆ. ಆ ಲೋಕದಲ್ಲಿ ಸ್ವಚ್ಛಂದವಾಗಿ ವಿಹಾರ ಮಾಡ್ತೇನೆ, ಅಲ್ಲಿ ಯಾರು ನನ್ನನ್ನು ಕಟ್ಟಿ ಹಾಕುವರಿಲ್ಲ ಅಂತ. ಈ ಹೃದಯಾಕಾಶದಲ್ಲಿ ಭಗವತ್ ತತ್ವವನ್ನು ಗವೇಷಣೆ ಮಾಡುವಂಥ ಅಭ್ಯಾಸ ಯೋಗಿಗೆ ಆದರೆ ಅವ ಮತ್ತೆ ಕಣ್ಣು ತೆರೆಯುವುದೇ ಇಲ್ಲ, ಒಳಗಿಂದಲೇ ಅದನ್ನು ನೋಡ್ತಾ ಇರ್ತಾನೆ. ಅಧ್ಯಯನವೂ ಅಲ್ಲೇ ಆಗ್ತದೆ, ಸಾಕ್ಷಾತ್ಕಾರವೂ ಅಲ್ಲೇ ಆಗ್ತದೆ. ಅದು ಯೋಗಿಗೆ ಮಾತ್ರ ಸಾಧ್ಯ ಆಗುವಂತಹ ಕ್ರಿಯೆ. ಅದನ್ನು ಯೋಗಿಯಾದವ ರೂಢಿಸಿಕೊಳ್ಳಬೇಕು ಅಂತ ಈ ದೃಷ್ಟಾಂತದ ಮೂಲಕ ಅವಧೂತ ಹೇಳುತ್ತಾನೆ. ಅದನ್ನು ಉದ್ಧವನಿಗೆ ಕೃಷ್ಣ ಉಪದೇಶ ಮಾಡ್ತಾನೆ. ಇದು ಇತಿಹಾಸಂ ಪುರಾತನಂ ಅಂತ, ಇದು ಹಿಂದೆ ನಡೆದ ಕತೆ, ಇದನ್ನು ಕೇಳು ಅಂತ ಉದ್ಧವನನ್ನು ತಾತ್ವಿಕವಾಗಿ ಉದ್ಧವನನ್ನು ತಯಾರು ಮಾಡ್ತಾ ಇದ್ದಾನೆ. ನಿನ್ನ ಒಳಗಿಂದ ನೀನು ಬಲ ಆಗಬೇಕು, ನೀನು ಮತ್ತೆ ಬದರಿಕಾಶ್ರಮಕ್ಕೆ ಹೋಗಿ ನಿಧಿಧ್ಯಾಸನ ಮಾಡು, ತಪಸ್ಸು ಮಾಡು, ಸಾಕ್ಷಾತ್ಕಾರ ಮಾಡಿಕೊ ಅಂತ. ಹತ್ತಿರ ಇದ್ದಾನೆ ಉದ್ಧವ, ತಲೆ ಮೇಲೆ ಕೈ ಇಟ್ಟರೆ ಮೋಕ್ಷ ಕೊಡ್ಬೋದಿತ್ತು, ಭಗವಂತ ಕೊಡಲಿಲ್ಲ. ಹೋಗು, ಸಾಧನೆ ಮಾಡು, ಆಮೇಲೆ ಕೊಡ್ತೇನೆ ಅಂತ ಉದ್ಧವನನ್ನು ಕಳಿಸ್ತಾನೆ. ಶ್ರೀಕೃಷ್ಣ ಅರ್ಪಣ.